ಭಾರತದ ಅರ್ಥಶಾಸ್ತ್ರಜ್ಞ, ಮಹಾನ್ ರಾಜನೀತಿ ನಿಪುಣನಾಗಿರುವಂತ ಚಾಣಕ್ಯ ಅಥವಾ ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಅನ್ನೋ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತ ಈ ಚಾಣಕ್ಯ ತನ್ನ ಒಂದು ನೀತಿ ಸಾರದಲ್ಲಿ ಪರವಸ್ತುವಿನ ಬಗೆಗೆ ಹೇಳುವುದೇನು, ಪರವಸ್ತುವನ್ನ ಯಾವ ರೀತಿಯಾಗಿ ಕಾಣಬೇಕು, ಹೇಗೆ ಅದನ್ನ ನೋಡ್ಬೇಕು ಅಥವಾ ಗಮನಿಸಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಬಹಳ ಚೆನ್ನಾಗಿ ಈ ಒಂದು ನೀತಿಯಲ್ಲಿ ಹೇಳಿರುವಂತಹ ಅಂಶವನ್ನ ನಾವಿಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪರವಸ್ತುವನ್ನು ಆಶಿಸಬೇಡ, ಪರರದ ವಸ್ತು ಯಾರ್ದಿರ್ತದೋ ಆ ವಸ್ತುವನ್ನ ಆಶಿಸಬೇಡ, ಬಯಸಬೇಡ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಹೇಳಿರುವಂತದ್ದು ಇಲ್ಲಾಗಿದೆ. ಮಾತೃವತ್ ಪರದಾರಾಂಶ್ಚ ಪರದ್ರವ್ಯಾನಿ ಲೋಷ್ಟವತ್ ಆತ್ಮಾವತ್ ಸರ್ವಭೂತಾನಿ ಯಹ ಪಶ್ಯತ್ ಸ ಪಶ್ಯತಿ. ಇಲ್ಲಿ ಚಾಣಕ್ಯ ಪರಸ್ತ್ರೀಯರನ್ನು ತಾಯಿಯ ಸಮಾನವಾಗಿ ಕಾಣಬೇಕಂತ ಹೇಳುವಂಥದ್ದು, ಪರಧನವನ್ನು ಮಣ್ಣಿನ ಹೆಂಟೆಯಂತೆಯೂ ಸಹ ಕಾಣಬೇಕು ಅಂತ ಹೇಳಿ ಇಲ್ಲಿ ಹೇಳಿರುವಂಥದ್ದು. ಸಕಲ ಪ್ರಾಣಿಗಳನ್ನು ತನ್ನಂತೆ, ತಾನು ಯಾವ ರೀತಿ ಇರ್ತೇನೆ ತನ್ನಂತೆ ಬೇರೆ ಪ್ರಾಣಿಗಳನ್ನು ಸಹ ಕಾಣುತ್ತಾರೋ ಅವರು ವಸ್ತು ಸಹ ಒಳ್ಳೆ ದೃಷ್ಟಿಯನ್ನು, ಉತ್ತಮ ದೃಷ್ಟಿಯನ್ನು ಹೊಂದಿರುವಂತಹವರು ಆಗಿರ್ತಾರೆ, ಅವರೇ ವಿದ್ವಾಂಸರು. ಚಾಣಕ್ಯ ಈ ನೀತಿ ಸಾರದಲ್ಲಿ ಹೇಳಿರುವಂತದ್ದಾಗಿದೆ. ಇತರ ಚಾಣಕ್ಯನ ನೀತಿ ಸಾರಕ್ಕೆ ಸಂಬಂಧಿಸಿದಂತಹ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಭೇಟಿಯಾಗೋಣ. ಧನ್ಯವಾದ.